ಆಗಿದೆ ಅಂತ. Hi friends, welcome to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾಸ. ಬನ್ನಿ ಫ್ರೆಂಡ್ಸ್, ಇವತ್ತು ಬಂದ್ಬಿಟ್ಟು ಶನಿವಾರ. ಶನಿವಾರ ಬಂದ್ಬಿಟ್ಟು ಇನ್ನೇನು ಲೆವೆನ್ ಫಿಫ್ಟಿ ಒನ್ ಆ ಥರ ಆಗಿದೆ ಟೈಮು. ಈಗಾಗಲೇ ಮಕ್ ನನ್ನ ಮಗನೂ ಸ್ಕೂಲ್ಗೆ ಕಾಲೇಜ್ಗೆ ಹೋದ, ಮತ್ತು ನಮ್ಮವರು ಏಯ್ಟ್ ಓ ಕ್ಲಾಕ್ಗೆಲ್ಲನೂ ಅವರೂ ರೆಡಿಯಾಗಿ ಊಟ ಎಲ್ಲ ತಿಂದ್ಬಿಟ್ಟು ಅವರೂ ಹೋದರು. ಸರಿ ಅಂತ ಹೇಳ್ಬಿಟ್ಟು ನಾನು ಆವಾಗಿಂದ ಮತ್ತು ಅವ್ರು ಯಾರೋ ಬಂದಿದ್ದರು, ಡ್ರೆಸ್ಸು ಕೊಟ್ಟಿದ್ದರು, ಲೈನಿಂಗ್ ಸಾರಿ ನೈಟಿ ಕೊಟ್ಟಿದ್ದರು. ಅದನ್ನು ಸ್ಟಿಚ್ ಮಾಡ್ತಾ ಕೂತಿದ್ದೆ. ಅದಾಗಿದ್ದಾದಮೇಲೆ ಇನ್ನು ಇವ್ರು ಯಾರೋ ಫೋನ್ ಮಾಡಿದರು, ರೆಡಿ ಆಗಿದೆಯಾ ಅಂತ ಹೇಳ್ಬಿಟ್ಟು. ಅಂದರೆ ಇವರು ಬೇರೆಯವ್ರನ್ನ ರೆಡಿ ಮಾಡು ಸಾಕು ಅಂತ ಹೇಳಿದರು, ಅವ್ರದ್ದು ರೆಡಿ ಮಾಡಿಸ್ಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಮತ್ತೆ ಅವ್ರದ್ದು ನನಗೂ ಬೇಕಾಗಿತ್ತು ಅಂತಂದ್ರೆ ಸರಿ ಬನ್ನಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇದನ್ನು ಅಷ್ಟೇ ರೆಡಿ ಮಾಡಿದೆ. ನೋಡಿ, ಈ ಥರ ಸ್ಟಿಚ್ ಮಾಡಿದ್ದೀನಿ. ಇನ್ನೂ ಸ್ವಲ್ಪ ಕೆಲಸ ಇದೆ. ಇಲ್ಲೊಂದು ಬೀಡು ಥರ ಇಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇರಿ ನೋಡಿ, ಇಲ್ಲಿ ಮಧ್ಯದಲ್ಲಿ ಈ ಥರ ಬೀಡು ಇದನ್ನು ಇಲ್ಲಿ ಸ್ಟಿಚ್ ಮಾಡ್ತೀನಿ, ಆವಾಗ ಚೆನ್ನಾಗಿರತ್ತೆ. ಮತ್ತು ಎಲ್ಲ ಸೆಟ್ ಮಾಡಿಬಿಟ್ಟು ಮತ್ತು ಬ್ಯಾಕ್ ಕ್ಯಾಮ್ರಾಯಿಂದ ಹಿಡಿದು ನಿಮಗೆ ಫೋಟೋ ಮತ್ತು ವಿಡಿಯೋನು ಮಾಡ್ತೀನಿ, ಕೊಡ್ತೀನಿ. ಇನ್ನೇನು ಹುಕ್ಸ್ ಹಾಕಬೇಕು. ನೋಡಿ, ಟ್ಯಾಕ್ಸ್ ಬಂದ್ಬಿಟ್ಟು ಈ ಥರ ಸ್ಟಿಚ್ ಮಾಡಿದ್ದೀನಿ. ಈ ಥರ ಎಲ್ಲನೂ ಆಗಿದೆ, ಚೆನ್ನಾಗಿದೆ. ಸಿಂಪಲ್ಲಾಗಿ ಗ್ರ್ಯಾಂಡ್ ಆಗಿನೂ ಇದೆ. ಸಿಂಪಲ್ಲಾಗಿ ಅಂದರೆ ನಾವು ಹೊಲಿಯೋದಕ್ಕೆ ಬೇಗ ಆಗಿಬಿಡುತ್ತೆ, ಹಾಗೆ ಗ್ರ್ಯಾಂಡಾಗೂ ಇರುತ್ತೆ. ಆ ಥರ ಅಂದರೆ ಹೊಲಿಯೋದು ಅಂದರೆ ಪ್ರಾಕ್ಟೀಸ್ ಆಗಿರಬೇಕು, ಹಂಗಂತ ಬೇಗ ಹೊಲಿದು ಬಿಡ್ತೀವಿ ಅಂತ ಅಲ್ಲ. ಇದು ಬಂದ್ಬಿಟ್ಟು ಬೇರೆ ಶೇಪು ನಾನು ತಗೊಂಡಿದ್ದು, ಆದರೆ ಸ್ಟಿಚ್ ಮಾಡಿದ್ರೆ ಸ್ಟಿಚ್ ಹಿಂಗೆ ಇನ್ನು ಬೇಗ ಆಗತ್ತೆ ಅಂತ ಹೇಳ್ಬಿಟ್ಟು ಈ ಥರ ಶೇಪ್ನ ಸ್ಟಿಚ್ ಮಾಡಿದೆ. ಬನ್ನಿ ಇವಾಗ ಇದಕ್ಕೆ ಉಕ್ಸನ್ನ ಹಾಕೋಣ. ಉಕ್ಸು ಎಲ್ಲ ಹಾಕ್ಬಿಟ್ಟು ಬೇಗ ಬೇಗ ಅವರು ಲೆವೆನ್ ಮೇಲೆ ಬರ್ತೀವಿ ಅಂತ ಹೇಳಿದರು. ಅವರು ಊರಿಗೆ ಹೋಗೋವಾಗ ಹಾಗೆ ತೊಗೊಂಡು ಹೋಗ್ತೀವಿ ಅಂತ. ಈ ಹಿಂದೆ ಎರಡು ಬ್ಲೌಸಸ್ನ ತೋರಿಸಿದ್ದೆ ಅಲ್ವಾ ನಿಮಗೆ, ಡಿಸೈನ್ ಬ್ಲೌಸಸ್ಸು ಹೊಲ್ದಿದ್ದಿದ್ದು. ಆ ಬ್ಲೌಸ್ ಜೊತೆಗೇ ಅಂದರೆ ಅವು ಇವು ಜಾಸ್ತಿ ದಿನ ಆಯಿತು, ಅವು ಮಾತ್ರ ಅದು ಸಂಕ್ರಾಂತಿ ಹಬ್ಬಕ್ಕೆ ಸ್ಟಿಚ್ ಮಾಡಿ ಕೊಟ್ಬಿಡಿ ಅಂತ ಹೇಳ್ಬಿಟ್ಟು ಅವು ಕೊಟ್ಟಿದ್ದಿದ್ದು, ಊರಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಅವ್ರ ತಂಗಿದು ಅಂತ. ಇನ್ನು ಮತ್ತೆ ಅವರು ಒಂದೊಂದು ಕಡೆ ಒಂದೊಂದು ಸ ಟೈಮಲ್ಲಿ ಹಬ್ಬ ಮಾಡ್ತಾರಲ್ವ, ಅವತ್ತು ಮಾಡಿದ್ರೋ ಇಲ್ವೋ, ಸರಿ ಇವತ್ತು ಬರ್ತೀವಿ ಅಂತ ಹೇಳಿದರು. ಸರಿ, ಅವೇನೋ ರೆಡಿ ಆಗಿದ್ದಾವೆ, ಅವತ್ತೇ ರೆಡಿ ಆಗಿದ್ವು. ಇನ್ನು ಆ ಆ ಹುಡುಗಿದಿಲ್ಲ, ಆ ಅಕ್ಕ ಆಗಿರೋ ಹುಡುಗಿದು ಇಲ್ಲ. ಸರಿ ಪಾಪ ಯಾಕೆ ಹಬ್ಬದಲ್ಲಿ ಸ್ಟಿಚ್ ಮಾಡ್ಕೊಳ್ಳಿ, ಆ ಹುಡುಗಿ ಆಗತ್ತಾ ಆಗದೆ ಇದ್ದರೆ ಹೋಗ್ಲಿ ಬಿಟ್ಬಿಡು ಅಂತ ಹೇಳಿದ್ಲು. ಇಲ್ಲ ಬಾ ನಾನು ಹೊಲ್ದು ಕೊಡ್ತೀನಿ ಅಂತ ಹೇಳಿ ಸ್ಟಿಚ್ ಮಾಡಿದೆ.
ಇವಾಗ ಇದಕ್ಕೆ ಹುಕ್ಸ್ ಹಾಕೋಣ. ನೋಡ್ದಲ್ಲ ಫ್ರೆಂಡ್ಸ್, ಈ ಥರ ಆಗ್ತಾಯಿದೆ ನನ್ನ ಕೆಲಸಗಳು ಎಲ್ಲನೂ. ಇನ್ನು ನಮ್ಮ ಚಿನ್ನ ಎಲ್ಲ ಮೇಲ್ಗಡೆ ಮಲ್ಕೊಂಡಿದೆ. ಕಾಫಿ ಕುಡಿಬೇಕು ಇನ್ನೊಂದು ಟೈಮು, ಇದಕ್ಕೆ ಉಕ್ಸ್ ಹಾಕ್ಬಿಟ್ಟು ಹೋಗಿ ಕುಡಿತೀನಿ. ಮತ್ತು ಕೆಲವೊಂದು ಬ್ಲೌಸಸ್ ಎಲ್ಲನೂ ಇದ್ದಾವೆ, ಅದನ್ನು ಕಟ್ ಮಾಡಿ ಇಟ್ಕೊಂಬಿಟ್ರೆ ನಮಗೆ ಯಾವಾಗ ಬೇಕೋ ಆವಾಗ ಸ್ಟಿಚ್ ಮಾಡ್ಕೋಬೋದು. ಇನ್ನೊಬ್ಬರು ಫೋನ್ ಮೇಲೆ ಫೋನ್ ಮಾಡ್ತಾ ಇದ್ದಾರೆ. ಅಂದರೆ ನಾನು ಬಟ್ಟೆಗಳನ್ನ ಸ್ಟಿಚ್ ಮಾಡಿದ್ದೀನಿ, ಎರಡು ಎರಡು ಬಟ್ಟೆ ಹಾಗೆ ತೊಗೊಂಡೋಗಿದ್ದಾರೆ. ಎಲ್ಲ ಕೊಟ್ಟಾಗ ಕೊಡ್ತೀನಿ, ಎಲ್ಲ ಸ್ಟಿಚ್ ಮಾಡಿದಾಗ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಈಗ ಹೊಲ್ದಿರೋದನ್ನು ತಗೊಂಡು ಹೊರ್ಟೋಗಿ ಹೊರ್ಟೋಗೋದು ನನಗೆ ತುಂಬ ಬೇಜಾರಾಯಿತು. ಅಂದರೆ ನನಗೆ ಹೇಗಂದರೆ ಇವಾಗ ಇಷ್ಟು ಕಷ್ಟಪಟ್ಟಿದ್ದೀನಲ್ಲ, ಇವರು ಅಮೌಂಟ್ ಕೊಡದೆ ಹೊರ್ಟೋದ್ರೆ ಯಾವ ಥರ ಇರುತ್ತೆ ಬಿಡಿ. ಇನ್ನೊಂದಿದೆ ಇವ್ರದ್ದು, ಅದು ಕೊಟ್ಟಾಗ ಕೊಡ್ತೀನಿ ಅಂತ ಹೊರಟೋದ್ರೆ ನೋವಾಗತ್ತಲ್ವಾ. ಹಾಗೆ ಅಂದರೆ ನಾವು ಏನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಕೆಲಸ ಮಾಡಿರ್ತೀವಿ, ಅದು ರೀಚ್ ಆಗದೆ ಇದ್ದರೆ ತುಂಬಾ ಡಿಸಪಾಯಿಂಟ್ ಆಗುತ್ತೆ. ಅದಕ್ಕೆ ತೆಗಿಲಿಲ್ಲ. ಸರಿ, ಅವ್ರದ್ದು ಅಷ್ಟೇ ಎರಡಿದ್ದಾವೆ, ಸ್ಟಿಚ್ ಮಾಡಿ ಕೊಟ್ಬಿಡ್ತೀನಿ. ನೆನ್ನೆ ತೋರಿಸ್ದೆ ಅಲ್ವಾ, ಇವರು ಬ ಬಟ್ಟೆ ಅಮೌಂಟ್ ಕೊಟ್ಬಿಟ್ಟಿದ್ದಾರೆ ಸ್ಟಿಚ್ ಮಾಡಬೇಕು ಅಂತ. ಅವ್ರದ್ದು ಅಷ್ಟೇ ಸ್ಟಿಚ್ ಮಾಡಬೇಕು. ಈ ಥರ ಎಲ್ಲ ಇದೆ ನೋಡಿ. ಒಂದು ಉಕ್ಸು ಆಯಿತು. ಇದನ್ನು ಹೊಲಿದು ಇಟ್ಬಿಟ್ರೆ ಮತ್ತು ಇನ್ನೊಂದು ನೋಡೋಣ ಆಗತ್ತೇನೋ, ಅವ್ರು ಎಷ್ಟೊತ್ತಿಗೆ ಬರ್ತಾರೆ ಏನೋ ಅಂತ. ಆದರೆ ಇದೇ ಸೇಮು ಇದೇ ಕ್ಲಾತೆ ಇದೇ ಇರುತ್ತೆ. ಇನ್ನೊಂದು ಗ್ರೀನ್ ಕಲರ್ ಸ್ಯಾರಿ ಬರ ಬಂದಿರುತ್ತೆ. ಇದು ಗ್ರೀನ್ ಕಲರ್ ಸ್ಯಾರಿ. ಫಾಲ್ಸನ್ನು ಸ್ಟಿಚ್ ಮಾಡಿ ಕವರ್ಗೆ ಹಾಕಿ ಇಟ್ಬಿಟ್ಟೆ. ಅದಕ್ಕೆ ಇವಾಗ ಇದನ್ನು ಸ್ಟಿಚ್ ಮಾಡ್ತಾ ಇದ್ದೀನಿ ಉಕ್ಸನ್ನ. ಸೇಮ್ ಅಕ್ಕ ತಂಗಿರಲ್ವ, ಒಂದೇ ಥರ ಕಟ್ಕೋಬೇಕು ಅಂತ ಹೇಳಿ ತಗೊಂಡಿರೋಂಥದ್ದೇನೋ. ಈ ಥರ ಎಲ್ಲ ಇದೆ ನನ್ನ ಕೆಲಸ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಇರುತ್ತೆ ನನ್ನ ಕೆಲಸ. I hope ನಿಮಗೆ ನನ್ನ ವಿಡಿಯೋಸ್ ಇಷ್ಟ ಆಗ್ತವೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ಹಾಗೆ ಇನ್ನೂ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ಈ ಥರ ನಾನು ಬ್ಲೌಸು ಡಿಸೈನ್ಸು, ಕುಚ್ಚು ಡಿಸೈನ್ಸು, ಈ ನಡುವೆ ಕುಚ್ಚೇನು ಹಾಕೋಕೆ ಹೋಗಲಿಲ್ಲ ಬಿಡಿ. ಅಂದರೆ ಕುಚ್ಚು ಹಾಕೋದು ಇನ್ನೂ ಸ್ವಲ್ಪ ಲೇಟ್ ಅನಿಸುತ್ತೆ ನನಗೆ. ಅದಕ್ಕೋಸ್ಕರನೇ ಇವಾಗ ಕೆಲವೊಂದು ಇವುಗಳನ್ನ ತಂದ್ಕೊಂಡು ಇಟ್ಕೊಂಡಿದ್ದೀನಲ್ಲ, ಯಾರಾದರೂ ಕುಚ್ಚು ಇದು ಕೇಳಿದರೆ ಅದನ್ನು ಸ್ಟಿಚ್ ಮಾಡಿ ಕೊಟ್ಬಿಡೋದೆ. ಟೂ ಹಂಡ್ರೆಡ್ಗೆ ಆ ಥರ ಸ್ಟಿಚ್ ಮಾಡಿ ಕೊಡೋದು. ಲೇಸ್ ಥರ ಇದಾವಲ್ಲ, ಮೊನ್ನೆನೇ ತೋರಿಸಿದ್ದೀನಿ ಐಟಮ್ಸ್ ತಗೊಂಬರೋವಾಗ, ಅದನ್ನು ಟೂ ಹಂಡ್ರೆಡ್ಗೆ ಸ್ಟಿಚ್ ಮಾಡಿ ಕೊಟ್ಬಿಟ್ರೆ ಸರಿ ಹೋಗುತ್ತೆ ಅಂತ ಹೇಳಿಬಿಟ್ಟು ಆ ಥರ. ಇನ್ನು ಈ ಹಿಂದೆ ಹಾಕಿದ್ದೀನಿ, ಜಾಸ್ತಿ ವಿಡಿಯೋಸ್ ಹಾಕಿದ್ದೀನಿ, ಕುಚ್ಚು ಡಿಸೈನ್ಸ್ ವಿಡಿಯೋಸು, ಬೇಕಿದ್ದರೆ ಹೋಗಿ ಸರ್ಚ್ ಮಾಡಿ ನೋಡ್ಬೋದು. ಇದೇ ಥರ ನನ್ನ ಲೈಫ್ ಸ್ಟೈಲ್ ಯಾವ ಥರ ಇರುತ್ತೆ, ಏನು ಹೇಗೆ ಅಂತ ಹೇಳಿಬಿಟ್ಟು ಇದರಲ್ಲಿ ಇದೆ. ನಾನು ಅಷ್ಟು ಹೆಚ್ಚಾಗಿ ಎಲ್ಲೋ ಆಚೆ ಹೋಗಿ ತಿರುಗಾಡೋಕ್ಕೆ ಅಂತಲೂ ಹೋಗೋದು ಇಲ್ಲ, ಎಲ್ಲೂ ಓಡಾಡೋಕ್ಕೆ ಹೋದರೆ ಎಲ್ಲಾದರೂ ಫಂಕ್ಷನ್ ಇದ್ದರೆ ಅವರು ಹೋಗಲೇಬೇಕು ಅನ್ನೋ ಇದರಲ್ಲಿ ಹೋಗಿ ಬರ್ತೀನಿ, ಇಲ್ಲಾಂದರೆ ಎಲ್ಲೂ ಹೋಗಲ್ಲ. ನಾನು ಇದೇ ಥರ ನನ್ನ ಲೈಫ್ ಸ್ಟೈಲ್ ಯಾವ ಥರ ಇದೆ, ನಾನು ಮನೆಯಲ್ಲಿ ಯಾವ ಥರ ಎಲ್ಲ ಏನೆಲ್ಲ ಮಾಡ್ತೀನಿ, ಹೇಗೆಲ್ಲ ಇರ್ತೀನಿ, ಅದನ್ನೇ ನಿಮಗೆ ತೋರ್ಸೋಕ್ಕೆ ನಾನು ಆಗೋದು. ಎಲ್ಲಾದರೂ ಹೋದಾಗ ಇವಾಗ ಏನಾಗ್ಬಿಟ್ಟಿದೆ ಅಂದರೆ, ಎಲ್ಲಾದರೂ ಹೋದರೆ ಕರೆದ್ರೆ ಹೋಗೋಣ, ಯೂಟ್ಯೂಬ್ಗೆ ಒಂದು ಕಂಟೆಂಟ್ ಸಿಗತ್ತಲ್ಲ ಅಂತ ಹೇಳಿ ಆ ಥರ ಯೋಚನೆ ಆಗೋಗ್ಬಿಟ್ಟಿದೆ. ಏನು ಮಾಡೋದು ಅಂದರೆ, ಏನಾದರೂ ಒಂದು ಮಾಡಿದಾಗ ನಿಮಗೂ ಚೆನ್ನಾಗಿರಬೇಕು, ಇಷ್ಟ ಆಗಬೇಕಲ್ವ, ಅದಕ್ಕೋಸ್ಕರ I hope ನನ್ನ ವಿಡಿಯೋಸ್ ಇಷ್ಟ ಆಗ್ತವೆ ಅಂತೇಳಿ ಅಂದ್ಕೊಂಡಿದ್ದೀನಿ. ಈ ಥರ ಬ್ಲೌಸ್ ಡಿಸೈನ್ಸು ಈ ಥರ ಎಲ್ಲ ಇರ್ತಾವಲ್ಲ, ಅದಕ್ಕೆ ನಿಮಗೂ ಇಷ್ಟ ಆಗ್ತವೆ ಅಂತ ಹೇಳಿ. ಇನ್ನೂ ಊಟ ಏನೂ ತಿಂದಿಲ್ಲ, ಕಾಫಿ ಕುಡಿದು ಹಾಗೆ ಇದ್ದರೆ ಅವ್ರ್ಯಾರೋ ಮೊನ್ನೆ ಜನ್ವರಿ ಫಸ್ಟು ದಿನ ಕೊಟ್ಟಿದ್ದಂಥದ್ದು, ಆವಾಗ ಜನ್ವರಿ ಫಸ್ಟ್ಗೆ ಸ್ಟಿಚ್ ಮಾಡಿ ಆವಾಗ ಹಾಕ್ಕೊಳ್ಳೋದಕ್ಕೆ ಕೊಟ್ಟಿದ್ದೆ. ಇವಾಗ ಮೂರು ಡ್ರೆಸ್ಸು ಎರಡು ನೈಟೀಸು ಇದ್ವು, ಅವುಗಳನ್ನ ಸ್ಟಿಚ್ ಮಾಡಿಕೊಡ್ಬೇಕು ಅಂತ ಅದು ಮಾಡ್ತಾಯಿದ್ರೆ ಮತ್ತೆ ಇವ್ರು ಫೋನ್ ಮಾಡಿದ್ರ, ಇವ್ರಿಗೂ ಹಾಗೆ ರೆಡಿ ಮಾಡಿಬಿಟ್ಟೆ. ಈ ಥರ ಎಲ್ಲ ಆಗ್ತಾ ಇದ್ದಾವೆ ಫ್ರೆಂಡ್ಸ್ ನನ್ನ ಕೆಲಸಗಳು. ಹೇಗೋ ಅವರೂ ಬೇಗ ಹೋದ್ರಲ್ವ, ಕೆಲಸ ಇದೆ ಅಂತ. ಇವಾಗ ಪಂಚ ಇದರಲ್ಲಿ ಕೆಲಸಗಳು ಇರ್ತವೆ, ಸೀಸನ್ ಅಲ್ವಾ ಅಂತ ಬೇಗನೆ ಹೋದರು. ನನ್ನ ಮಗನೂ ಇನ್ನು ಸೆವೆನ್ ತರ್ಟಿ ಸೆವೆನ್ ಓ ಕ್ಲಾಕ್ಗೆಲ್ಲ ಅವ್ನಿಗೆ ಆಗಿರಬೇಕು, ಸೆವೆನ್ ತರ್ಟಿ ಆ ಥರ ರೆಡಿಯಾಗಿ ಇದು ಮಾಡೋಷ್ಟ್ರೊಳಗೆ ಹೋಗ್ತಾನೆ. ಇನ್ನೊಬ್ಬ ಚಿಕ್ಕವನು ಅಲ್ಲೇ ಇರ್ತಾನೆ. ಟೆಂತ್ ಅಲ್ವಾ, ಸ್ಪೆಷಲ್ ಕ್ಲಾಸ್ ಇಟ್ಕೊತೀವಿ, ನೈಟಲ್ಲೆಲ್ಲ ಕಳಿಸಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಇಟ್ಕೊಂಡಿದ್ದಾರೆ. ಈ ಥರ ಎಲ್ಲ ಆಗ್ತಾಯಿದೆ. ಹೇಳಿದ್ದೀನಿ, ಈ ಹಿಂದೆಯೇ ಹೇಳಿದ್ದೀನಲ್ವ ಆ ಥರ. ನಾನು ಬಟ್ಟೆನೂ ವಾಶ್ ಮಾಡೋದೂ ಇದ್ದಾವೆ, ಬಟ್ಟೆ ವಾಶ್ ಮಾಡೋವು ಇದ್ದಾವೆ, ಪಾತ್ರೆನೂ ನಿನ್ನೆ ಎಲ್ಲನೂ ಬಟ್ಟೆ ಸ್ಟಿಚಿಂಗ್ ಆಗಿದ್ದಾದಮೇಲೆ ಪಾತ್ರೆ ವಾಶ್ ಮಾಡಿಕೊಂಡು ಮತ್ತು ಅನ್ನ ರಸಮ್ ಎಲ್ಲನೂ ಮಾಡಿಕೊಂಡು ಇಟ್ಟಿದ್ದೆ. ರಸಮ್ ಯಾವ ಥರ ಮಾಡಿದೆ ಅಂತ ತೋರಿಸ್ದೆ ಅಲ್ವಾ, ಅನ್ನ ರಸಮ್ ಮಾಡಿ ತಿಂದಿದ್ದಂಥದ್ದು. ಸರಿ, ಮತ್ತೇನು ವಿಡಿಯೋ ಮಾಡೋಕ್ಕೋಗಲಿಲ್ಲ, ಮತ್ತೇನೆ ಕಟ್ ಮಾಡಿದೆ, ಸ್ಟಿಚಿಂಗ್ ಸಾರಿ ಕಟ್ ಮಾಡಿದೆ ಬಟ್ಟೆಗಳು. ಅದು ಬಿಗ್ ಬಾಸ್ ಇಟ್ಕೊಂಡು ನೋಡ್ತಾ ಕಟ್ ಮಾಡ್ತೀನಲ್ವ, ಮತ್ತು ವಿಡಿಯೋಕ್ಕೆ ಮಾಡೋಕ್ಕೆ ಮಾಡಬೇಕು ಅಂತ ನೆನಪೇ ಆಗಲಿಲ್ಲ. ಕನ್ನಡ ಬಿಗ್ ಬಾಸು ಇನ್ನೇನಾದರೂ ಫೈನಲ್ಸ್ಗೆ ಬರ್ತಾಯಿದೆ, ಅದು ನೋಡ್ತಾ ಇರ್ತೀನಿ. ಅದು ನೋಡಿಕೊಂಡು ಏನಾದರೂ ಕೆಲಸ ಮಾಡಿಕೊಂಡು ಇದು ಮಾಡೋದು. ಹೌದು, ಸ್ವಲ್ಪ ಅದೇ ಮಕ್ ಮಕ್ಕಳು ಅವರು ಎಲ್ಲ ಹೋಗಿದ್ದಾದಮೇಲೆ ಅವರೆಕಾಯಿ ಸುಲಿತಾ ಇದ್ದೆ. ಮತ್ತು ಆ ತಾತ ಅವ್ರು ಬಂದಿದ್ದರು, ಬಟ್ಟೆ ಬೇಕಂತೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಸ್ಟಿಚ್ ಮಾಡಿಕೊಟ್ಟೆ. ಮತ್ತು ಇವ್ರಿಗೆ ಇದು ಮಧ್ಯದಲ್ಲಿ ಒಂದು ಐಬ್ರೋ ಆ ಥರನೂ ಬಂದಿತ್ತು. ಸರಿ, ಅದೆಲ್ಲ ಆಯಿತು ನೋಡಿ. ನಿಮ್ಮ ಹತ್ರ ಮಾತಾಡ್ತಾ ಮಾತಾಡ್ತಾ ಇದು ಉಕ್ಸುನು ಹಾಕ್ಬಿಟ್ಟೆ, ಅದೂ ಆಗೋಯ್ತು. ಈ ಥರ ಅಂದರೆ ನಾವು ಟೈಮ್ಗೆ ಅನುಗುಣವಾಗಿ ನಾವು ಚೇಂಜ್ ಆಗಬೇಕಲ್ವ. ಇದು ಅರ್ಜೆಂಟ್ ಇಲ್ಲ ಅಂದರೆ ನಾವು ನಿಧಾನವಾಗೇ ಮಾಡ್ಬೋದು, ಅರ್ಜೆಂಟ್ ಇದೆ ಅಂತ ಹೇಳಿದ್ರೆ ಬೇಗನೆ ಮಾಡಿ ಕೊಡಬೇಕಾಗತ್ತೆ. ನೋಡಿ ಚೆನ್ನಾಗಿದೆ. ಇವಾಗ ಇಲ್ಲಿ ಇದನ್ನು ಹೊಲಿತೀನಿ ಅಂತ ಹೇಳ್ದಲ್ವ, ಇದನ್ನು ಹೊಲಿತೀನಿ. ನಾನು ಹೊಲಿದ್ರೆ ಥ್ರೆಡ್ ಹಾಕಿ ಎಲ್ಲನೂ ದಾ ಎಲ್ಲ ಸ್ವಲ್ಪ ಹೊಲಿದ್ರೆ ಗಟ್ಟಿ ಇರತ್ತೆ ಅಂತ ಹೇಳಿ ನನ್ನ ಅನಿಸಿಕೆ. ಯಾಕಂದರೆ ಗಮ್ ಹಾಕಿ ಇಟ್ಟಿರ್ತಾರಲ್ವ, ಅದು ಬಂದ್ಬಿಡತ್ತೆ. ಅದಕ್ಕೋಸ್ಕರ ನಾನು ಸ್ಟಿಚ್ ಮಾಡ್ತೀನಿ. ಇನ್ನು ಮಿಷನ್ನಲ್ಲಿ ಅದು ಬೀಡ್ಸ್ ಇದ್ದಾವಲ್ಲ, ಸ್ಟಿಚ್ ಮಾಡೋಕ್ಕಾಗೋದಿಲ್ಲ, ನಾವು ಕೈಯಲ್ಲಿನೇ ಮಾಡಬೇಕಾಗುತ್ತೆ ಆ ಥರ. ನೋಡಿ ಇದೂ ಈ ಥರ ಸ್ಟಿಚ್ ಮಾಡ್ತೀನಿ. ಮ್ಯೂಸಿಕ್ ಏನಾದರೂ ಕೇಳಿಸ್ತಾ ಇದೆಯೋ ಏನೋ, ಅದು ಮ್ಯೂಸಿಕ್ ಬಂದರೆ ಕಾಪಿ ರೈಟ್ ಬರುತ್ತೆ. ಇಲ್ಲಿ ಸ್ಕೂಲಲ್ಲಿ ಫಂಕ್ಷನ್ ಇದೆ ಅಂತ ಹೇಳಿಬಿಟ್ಟು ಅದು ಸ್ವಲ್ಪ ಗ್ರ್ಯಾಂಡಾಗೇ ರೆಡಿ ಮಾಡ್ದಂಗಿದ್ದಾರೆ. ಈ ತ ಈ ಕಡೆ ನಮ್ಮ ಶೆಡ್ ಕಡೆ ಹೋಗ್ತೀವಲ್ಲ, ಅಲ್ಲಿ ಇದರಲ್ಲಿ ನಮ್ಮ ಅದೇ ಓರ್ಗಿತ್ತಿ ಅಂತ ಹೇಳ್ದೆ ಅಲ್ವಾ, ಹುಡುಗಿ ಕರೆದ್ಲು, ಬಾ ಅಕ್ಕ ಸಾಯಂಕಾಲ ಹೋಗೋಣ ಬರ್ತೀಯಾ ಅಂತ. ನೋಡೋಣ, ಹೋದರೆ ಒಂದು ಸಲ್ ಹೇಗಿದೆ ಏನು ಅಂತ ವಿಡಿಯೋ ಮಾಡ್ಕೊತೀನಿ. ಅಂದರೆ ನನ್ನ ಮಗ ಅಲ್ಲೇ ಓದ್ತಾ ಇದ್ದಿದ್ದು ಮೊದಲು, ನನ್ನ ದೊಡ್ಡವನು ಟೆಂತ್ ಮುಗಿಸಿದ್ದಲ್ಲೇ, ಮತ್ತು ಚಿಕ್ಕವನಿಗೆ ಏಯ್ತ್ವರೆಗೂ ಅವನು ಓದ್ದ, ಮತ್ತೆ ಚೇಂಜ್ ಮಾಡಿದಂಥದ್ದು. ಆ ಸ್ಕೂಲ್ ಅವರೇ ಇಲ್ಲಿ ಮಾಡ್ತಾವ್ರೆ. ನೆನ್ನೆ ಎಲ್ಲ ಬಟ್ಟೆ ಸ್ಟಿಚ್ ಮಾಡಿದೆ ಅಲ್ವಾ, ಫಂಕ್ಷನ್ ಇದೆ ಸ್ಕೂಲ್ ಫಂಕ್ಷನು ಅಂತ ಹೇಳಿಬಿಟ್ಟು ಅವ್ರದ್ದೇ ಫಂಕ್ಷನ್ಗೆ. ನೋಡೋಣ, ಹೋದರೆ ಒಂದೆರಡು ಕ್ಲಿಪ್ಪಿಂಗ್ನ ತಗೊಂಡು, ಅಂದರೆ ಮ್ಯೂಸಿಕ್ ಏನೂ ಆ್ಯಡ್ ಮಾಡೋಂಗಿಲ್ಲ, ನಾರ್ಮಲಾಗಿ ವಿಡಿಯೋನ ಮಾಡಿಕೊಂಡು ನಿಮಗೂ ತೋರಿಸ್ತೀನಿ. ನೋಡಿ ಇದೂ ಸ್ಟಿಚ್ ಆಗೋಯ್ತು. ಇನ್ನು ಇದ್ದಾವೆ, ಅದೇ ಕಟ್ ಮಾಡೋದಾ ಇಲ್ಲ ಕಟ್ ಮಾಡಿರೋದನ್ನ ಸ್ಟಿಚ್ ಮಾಡೋದಾ ನೋಡ್ತೀನಿ ಯಾವ ಥರ ಎಲ್ಲ ಆಗತ್ತೆ ಅಂತ ಹೇಳ್ಬಿಟ್ಟು. ನೋಡಿ ಈ ಥರ ಆಯಿತು. ನೋಡಿ ಚೆನ್ನಾಗಿದೆಯಲ್ಲ. ಇದುವಾಗ ನಾನು ಹಾಗೆ ಹಾಕಿ ತೋರಿಸ್ತೀನಿ. ಫೋಟೋವನ್ನು ಇಟ್ಕೊಳಕ್ಕಾಗತ್ತೆ, ಹಾಗೆ ಶಾರ್ಟ್ ವೀಡಿಯೋಗಳಲ್ಲಿ ಹಾಕ್ತೀನಿ, ಎಲ್ಲನೂ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಕೆಳಗಡೆ ಹಾಕಿ ಫೋಟೋ ಹಿಡಿದು ಮತ್ತು ನಿಮಗೆ ತೋರಿಸ್ತೀನಿ.
ನಾನು ಈ ಥರ ಲೇಸೆಲ್ಲ ಹಾಕ್ತೀನಲ್ವ, ಏನೋ ನನಗೆ ಅರ್ಜೆಂಟಿಗೆ ಕೆಲಸಕ್ಕೆ ಆಗತ್ತೆ, ನನಗೆ ಖರ್ಚಾದರೂ ಪರವಾಗಿಲ್ಲ ಅಂತ ನಾನು ಹಾಕಿದ್ರೆ ಕೆಲವರು ನನಗೆ ಅದಾಕಬೇಡ, ನನಗೆ ಬಟ್ಟೆದು ಹಾಕು, ನನಗೆ ಅದಾಕು ಇದಾಕು ಅಂತ ಕೆಲವ್ರು ಕೇಳ್ತಾರೆ. ಕೆಲವರು ಲೇಸ್ ಹಾಕಿಲ್ಲ ಅಂತ ಕೆಲವ್ರು ಕೇಳಿದ್ರೆ ಕೆಲವ್ರು ಆ ಥರ ಕೇಳ್ತಾರೆ. ಲೇ ನನಗೆ ತಿಳಿದಿದ್ದು ಮಾತ್ರ ಲೇಸ್ ಹಾಕಿದ್ರೆ ಸ್ವಲ್ಪ ಲುಕ್ ಇರತ್ತೆ ಅಂತ ಹೇಳ್ಬಿಟ್ಟು ನನಗೆ. ಬನ್ನಿ ಇವಾಗ ಇದನ್ನು ತೋರಿಸ್ತೀನಿ, ಬ್ಯಾಕಿಂದ ಯಾವ ಬ್ಯಾಕ್ ಕ್ಯಾಮ್ರಾಯಿಂದ ಯಾವ ಥರ ಇದೆ ಏನು ಅಂತ. ನೋಡಿ ಫ್ರೆಂಡ್ಸ್, ಕ್ಯಾಮ್ ಬ್ಯಾಕ್ ಕ್ಯಾಮ್ರಾಯಿಂದ ನೋಡಿ ಈ ಥರ ಕಾಣುತ್ತೆ. ನೀಟಾಗಿ ಚೆನ್ನಾಗಿದೆ ಅಂತ ಅನಿಸುತ್ತೆ ನನಗೇನು. ಸಿಂಪಲ್ ಡಿಸೈನ್ ಆದರೂ ನೋಡೋಕ್ಕೆ ಚೆನ್ನಾಗಿದೆ. ಇವ್ರಿಗೆ ಸ್ಲೀವ್ಸ್ಗೆ ಆ ಥರ ಏನೂ ಇಡೋಕ್ಕೆ ಡಿಸೈನ್ ಇಡೋಕ್ಕೆ ಹೋಗಲಿಲ್ಲ, ಅವ್ರಿಗೆ ಬೇಡ ಅಂತ ಹೇಳಿದರು. ಅದಕ್ಕೋಸ್ಕರ ಈ ಥರ ಸ್ಟಿಚ್ ಮಾಡಿದ್ದೀನಿ, ಚೆನ್ನಾಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಬ್ಲೌಸ್ನ ಸ್ಟಿಚ್ ಮಾಡಿದ್ದೆಲ್ಲ ಆಯಿತು. ಇನ್ನು ಹೋಗಿ ಏನಾದರೂ ತಿನ್ನೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಇದು ರೈಸ್ ಎಲ್ಲನೂ ಅವ್ರಿಗೆ ಕೇಳಿದರು, ಈಗಾಗಲೇ ಬಂದಿದ್ರಲ್ವ ಅವರು ತೋರಿಸು ಅಂದರೆ ಕೇಳಿದರು, ಊಟ ಇದ್ದರೆ ಏನಾದರೂ ಇಡಮ್ಮ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ಇದು ರೈ ರಸಮನು ರೈಸು ಅವ್ರಿಗೆ ಕೊಟ್ಟೆ. ಇನ್ನು ದೋಸೆ ಇಟ್ಟಿದೆ, ಅದೇನಾದರೂ ಒಂದು ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ದೋಸೆ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಇನ್ನು ಅವರು ಬಟ್ಟೆ ಸ್ಟಿಚ್ ಮಾಡಿದೆ ಅಲ್ವಾ, ಇನ್ನೂ ಅವ್ರು ಬಂದಿಲ್ಲ. ರೆಡಿ ಮಾಡಿಬಿಟ್ಟಿದ್ದೀನಿ, ಮತ್ತು ಯಾವಾಗಾದರೂ ಬಂದ್ಕೊಳ್ಳಿ, ಇನ್ನೂ ಕೆಲಸ ಇದೆ. ಮತ್ತು ಬನ್ನಿ ಏನೆಲ್ಲ ಆಗುತ್ತೆ ಏನು ಅಂತ ನೋಡೋಣ. ಹಾಗೆ ನೋಡಿ ದೋಸೆ ಇಟ್ಟು, ನನ್ನ ಮಗ ಇದ್ದಿದ್ದರೆ ಇದು ಖಾಲಿ ಆಗ್ತಾಯಿತ್ತು, ಚಿಕ್ಕವನು. ಇನ್ನು ಅವನು ಹಾಸ್ಟ್ಲಲ್ಲಿದ್ದಾನಲ್ವ, ತಿಂದರೆ ಇನ್ನು ನಾನು ತಿನ್ನಬೇಕು. ಇನ್ನು ಅವರಿಬ್ಬರೂ ಅಷ್ಟು ಹೆಚ್ಚಾಗಿ ದೋಸೆನ ಇಷ್ಟಪಡೋದಿಲ್ಲ. ನನ್ನ ಚಿಕ್ಕ ದೊಡ್ಡ ಮಗ ಇದ್ಕಿದ್ದ ಬೇಳೆ ಸಾಂಬಾರ್ಗಾದರೆ ಇಷ್ಟಪಟ್ಟು ತಿಂತಾನೆ. ನೋಡಿ ಸ್ವಲ್ಪ ಅವರೆಕಾಯಿನೂ ಇತ್ತು, ಅದನ್ನು ಸುಲಿದು ನೆನೆ ಹಾಕಿದ್ದೀನಿ. ಮೊನ್ನೆ ಹಬ್ಬಕ್ಕೆ ತಂದಿದ್ದಿದ್ದು ಒಂದು ಕವರಲ್ಲಿ ಹಾಗೆ ಇದ್ದೋಗಿತ್ತು. ಮತ್ತು ನಮ್ಮ ಯಜಮಾನ್ರು ಮತ್ತೆ ತೊಗೊಂಬಂದಿದ್ರು ಬೇಯಿಸೋಕೆ ಅಂತ ಹೇಳಿಬಿಟ್ಟು, ಅದು ಹಾಗೆ ಇದ್ಬಿಟ್ಟಿದೆ. ಅದಕ್ಕೆ ಇವತ್ತು ಇದನ್ನು ಬಿಡಿಸ್ದೆ. ಸ್ವಲ್ಪ ಆದರೂ ಆಗಲಿ ಹಿತ್ಕಿ ಇಡೋಣ. ಇದು ಬಂದ್ಬಿಟ್ಟು ನಾಳೆ ಭಾನುವಾರ ಅಲ್ವಾ, ಚಿಕನ್ ಏನಾದರೂ ತಂದರೆ ಅದಕ್ಕೆ ಹಾಕೋದಕ್ಕಾದರೂ ಆಗುತ್ತೆ, ಸಾಂಬಾರು ಮಾಡೋದಕ್ಕಾದರೂ ಆಗುತ್ತೆ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ. ಒಂದೊಂದು ಮೊಳಕೆ ಕೂಡ ಬಂದ್ಬಿಟ್ಟಿದೆ, ಇರಲಿ ಅಂತ ಹೇಳ್ಬಿಟ್ಟು ಹಾಗೆ ಸುಲಿದು ಹಾಕಿದ್ದೀನಿ.
ನನಗೆ ತೆಳುವಿರಬೇಕು ಕ್ರಿಸ್ಪಿಯಾಗಿ. ನಮ್ಮ ಯಜಮಾನ್ರಿಗೆ ನಾವು ಮೊದಲು ಸುಡ್ತಾಯಿದ್ವಲ್ಲ, ಮಂದ ಇರಬೇಕು ಅವ್ರಿಗೆ. ಮಕ್ಳಿಗೂ ಅಷ್ಟೇ ತೆಳುವೇ ಇರಬೇಕು. ಇದಕ್ಕೆ ಇವಾಗ ತುಪ್ಪ ಹಾಕೋಣ. ಮತ್ತು ನಮಗೆ ಚಟ್ನಿ ಇಲ್ಲದೆ ಇದ್ರೂ ತಿನ್ಬಿಡ್ಬೋದು. ತುಪ್ಪ ಸಕ್ಕರೆ ಎಲ್ಲ ಹಾಕ್ಕೊಂಡು ತಿಂತಾಯಿದ್ವಿ ನಾವು ಅವಾಗ. ನೋಡಿ, ಒಂದು ದೋಸೆ ಹಾಕ್ಕೊಂಡು ತಿಂದ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ದೋಸೆನ ಹಾಕ್ಕೊತಾ ಇದ್ದೀನಿ. ಹಾಗೆ ಅದ್ರ ಜೊತೆಗೆ ಟೊಮೊಟೊ ಚಟ್ನಿ ಇದೆ. ಹಾಗೆ ಆದರೂ ಸಕ್ಕರೆ ಹಾಕ್ಕೊಂಡಾದರೂ ತಿನ್ಬೋದು, ಇಲ್ಲ ತುಪ್ಪ ಜಾಸ್ತಿ ಹಾಕಿರೋದ್ರಿಂದ ತುಪ್ಪದಲ್ಲಾದರೂ ತಿನ್ಬೋದು. ಸ್ವಲ್ಪ ಟೊಮೊಟೊ ಚಟ್ನಿ ಹಾಕ್ಕೊಂಡು ಹೇಗಿರುತ್ತೆ ಏನಂತ ನೋಡಿದೆ ಟೇಸ್ಟು, ಅದನ್ನು ಚೆನ್ನಾಗೇ ಇತ್ತು, ಪರವಾಗಿಲ್ಲ. ನೋಡಿ, ಈ ಥರ ಕ್ರಿಸ್ಪಿಯಾಗಿ ಚೆನ್ನಾಗಿದೆಯಲ್ಲ ಮಸಾಲೆ ದೋಸೆ ಅಂತಾರೆ. ಇದಕ್ಕೆ ಪಲ್ಯ ಇಟ್ಟರೆ ಅದೇ ಮಸಾಲೆ ದೋಸೆ ಕೂಡ ಆಗೋಗುತ್ತೆ. ಬನ್ನಿ ಫ್ರೆಂಡ್ಸ್, ದೋಸೆ ಎಲ್ಲ ತಿಂದ್ಬಿಟ್ಟು ಬಂದಮೇಲೆ ಇದು ನೋಡಿ ಫ್ರೆಂಡ್ಸ್, ಡ್ರೆಸ್ ಪೀಸ್ನ ಕಟ್ ಮಾಡ್ತಾಯಿದ್ದೀನಿ. ಇದು ಬಂದ್ಬಿಟ್ಟು ಸ್ಯಾರಿನಲ್ಲಿ ಎರಡು ಟಾಪನ್ನು ಹೊಲ್ಕೊಡೋಕೆ ಕೇಳಿದ್ದಾರೆ, ಅದಕ್ಕೆ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ರಾತ್ರಿ ಇದೇ ಥರದ ಸ್ಯಾರಿನಲ್ಲೇ ಅವರು ಬ್ಲೌಸನ್ನ ಒಂದು ಎರಡು ಸ್ಯಾರಿ ಕೊಟ್ಟಿದ್ದಾರೆ. ಎರಡು ಸ್ಯಾರಿನಲ್ಲಿ ಒಂದು ಬ್ಲೌಸು, ಎರಡು ಟಾಪ್ಸು ಬೇರೆ ಸ್ಯಾರಿನಲ್ಲಿ ಆ ಥರ ಹೇಳಿದ್ದಾರೆ. ಅದಕ್ಕೆ ಇದು ಕಟ್ ಮಾಡ್ತಾಯಿದ್ದೀನಿ. ರಾತ್ರಿ ಹೇಳ್ದಲ್ಲ ಬಿಗ್ ಬಾಸ್ ನೋಡಿಕೊಂಡು ಬಟ್ಟೆ ಕಟ್ ಮಾಡಿದೆ ಅಂತ, ಇದನ್ನು ಮತ್ತು ಇನ್ನು ಬೇರೆದೆಲ್ಲ ಇತ್ತು, ಅದನ್ನೆಲ್ಲ ಕಟ್ ಮಾಡಿದೆ. ಇನ್ನು ಇವಾಗ ನೋಡಿ ಡ್ರೆಸ್ನ ಕಟ್ ಮಾಡ್ತಾಯಿದ್ದೀನಿ. ಎರಡು ಟಾಪ್ ಹೇಳಿದ್ದಾರೆ ಅಷ್ಟೇ. ನೆಕ್ಸ್ಟು ನೋಡೋಣ, ಕಟ್ ಮಾಡಿಬಿಟ್ಟು ಸ್ಟಿಚ್ ಮಾಡೋದಾ ಇಲ್ಲ ನಾಳೆ ಮಾಡೋದಾ ಹೇಗೆ ಅಂತ ನೋಡ್ತೀನಿ. ಸ್ನಾನ ಮಾಡೋಕ್ಕೆ ಅಂತ ಬಿಸಿನೀರನ್ನ ಹೀಟ್ರಿಗೆ ಹಾಕಿದ್ದೀನಿ. ಇವಾಗ ಬಂದ್ಬಿಟ್ಟು ತ್ರೀ ಫಾರ್ಟಿ ಸೆವೆನ್ ಆ ಥರ ಆಗ್ತಾಯಿದೆ. ಆವಾಗಿಂದನೂ ಕೆಲವೊಬ್ರು ಐಬ್ರೋಗೆ ಬರೋದು ಆ ಥರ ಈ ಥರ ಎಲ್ಲನೂ ಬಟ್ಟೆ ತೊಗೊಂಡೋಗೋರು, ಅರ್ ಅರ್ಜೆಂಟಲ್ಲಿ ರೆಡಿ ಮಾಡಿದೆ ಅಲ್ವ ಇವತ್ತು, ಅದು ತೊಗೊಂಡೋಗೋಕೆ ಬಂದವರು ಆ ಥರ ಈ ಥರ ಇದನ್ನು ಎಲ್ಲನೂ ಹೀಗೆ ಆಗ್ತಾಯಿದೆ ನನ್ನ ಕೆಲಸ. ನೋಡಿ, ಮತ್ತು ಇದು ಬಂದ್ಬಿಟ್ಟು ನೈಟ್ಗೆ ಇತಕಿದ ಅವರೆಕಾಳು ಉಪ್ಮಾ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಒಂದು ಈರುಳ್ಳಿನ ಕಟ್ ಮಾಡಿದ್ದೀನಿ, ಹಾಗೆ ಒಂದು ಕ್ಯಾರೆಟು, ಬೀನ್ಸ್ ಸ್ವಲ್ಪ, ಮತ್ತು ಕ್ಯಾಪ್ಸಿಕಮ್ ಒಂದು, ಮತ್ತು ಹಿತ್ಕಿದ ಅವರೆಕಾಳು ಇಷ್ಟನ್ನು ತೊಗೊಂಡಿದ್ದೀನಿ. ಬನ್ನಿ ಇವಾಗ ಬೆನ್ಸಿ ರವೆನ ಏನೋ ಅಂತಾರಾಗ ಅದನ್ನು, ಗೋಧಿ ರವೆ ನಾನು ಹೇಳೋದು, ಅದನ್ನು ಈ ಥರ ಚೆನ್ನಾಗಿ ಹುರ್ಕೋಬೇಕು. ಇನ್ನು ಅವರು ಒಬ್ಬರೇ ತಿನ್ನೋದು ಹೇಳಬೇಕು ಅಂದರೆ ನಮ್ಮ ಮನೆಯಲ್ಲಿ ಇನ್ನು ಬೇರೆ ನನ್ನ ಮಕ್ಕಳು ತಿನ್ನಲ್ಲ, ನಾನು ತಿನ್ನಲ್ಲ, ನಾನು ಮೊದಲೇ ತಿನ್ನಲ್ಲ. ಮದುವೆಗಿಂತ ಮುಂಚೆ ಚಿಕ್ಕವಾಗಿಂದನೂ ಯಾಕೋ ಉಪ್ಮಾ ಅಂದ್ರೇ ಆಗಲ್ಲ. ಅದು ಆದರೆ ನಮ್ಮ ಯಜಮಾನ್ರಿಗೆ ಇಷ್ಟ, ಅದು ತಿಂತಾರೆ. ಅದು ತರಕಾರಿ ಎಲ್ಲ ಜಾಸ್ತಿ ಹಾಕಿ ಮಾಡಿದ್ರೆ ಚೆನ್ನಾಗಿರತ್ತೆ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಅವ್ರಿಗೋಸ್ಕರ ಅಂತ ಹೇಳಿಬಿಟ್ಟು ಈ ಥರ ಮಾಡ್ತಾಯಿದ್ದೀನಿ. ನೋಡಿ, ಚೆನ್ನಾಗಿ ರವೆ ಎಲ್ಲ ಹುರ್ಕೊಂಡಿದ್ದಾಗಿದ್ದಾದಮೇಲೆ ಒಂದು ಬಾಣಲೆಯಲ್ಲಿ ನೀ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಒಣಮೆಣ್ಸಿನ್ಕಾಯಿ, ನೀವು ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಳ್ಳಿ, ಮತ್ತು ಸಾಸಿವೆ, ಉದ್ದಿನಕಾಳು, ಮತ್ತು ಕಡಲೆಬೇಳೆ, ಇದು ಕಡಲೆ ಬೀಜನೂ ಹಾಕ್ಕೋಬೋದು. ಅದೇನು ಅವ್ರು ತಿನ್ನೋದಿಲ್ಲ, ಅದಕ್ಕೆ ನಾನು ಆ ಬೀಜಗಳೇನು ಹಾಕೋದಿಲ್ಲ. ಅವ್ರಿಗೆ ಪ್ಲೈನಾಗಿರಬೇಕು, ಬಾಯಿಗೆ ಸಿಗ್ತಾಯಿದ್ರೆ ಅವ್ರಿಗೆ ಆಗಲ್ವಂತೆ. ಅದಕ್ಕೋಸ್ಕರ ಈ ಥರ ನಾನು ಮತ್ತು ಅದೆಲ್ಲ ಹುರ್ಕೊಂಡಿದ್ದಾಗಿದ್ದಾದಮೇಲೆ ನಾವು ಕಟ್ ಮಾಡಿ ಇಟ್ಕೊಂಡಿದ್ದಂಥ ತರಕಾರಿನ ಎಲ್ಲನೂ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಮತ್ತು ನಾವು ಎಷ್ಟು ರವೆ ತೊಗೊಂಡಿದ್ದೀವಿ, ಒಂದು ಗ್ಲಾಸ್ ರವೆ ತೊಗೊಂಡಿದ್ದರೆ ಎರಡು ಗ್ಲಾಸ್ ನೀರು ಥರ ಹಾಕಿ ನಾವು ಚೆನ್ನಾಗಿ ಕುದಿಸ್ಕೋಬೇಕು. ಮೊದಲು ರವೆನ ಮತ್ತು ತರಕಾರಿ ಹಾಕೋದು ಹಾಕಿರೋದೂ ಅಷ್ಟೇ ಸ್ವಲ್ಪ ಕುದಿಯೋ ಥರ ಆ ಥರ ಎಲ್ಲನೂ ಚೆನ್ನಾಗಿ ಈ ಥರ ಸ್ವಲ್ಪ ಹೊತ್ತು ಕುದಿಸ್ಕೊಂಡಿದ್ದಾಗಿದ್ದಾದಮೇಲೆ ನಾವು ಮೊದಲೇ ಹುರಿದು ಇಟ್ಕೊಂಡಿದ್ವಲ್ಲ ರವೆನೂ ಸೇರಿಸಿ, ಅದು ಒಂದೇ ಸಲ ಹಾಕ್ಬಿಟ್ರೆ ಗಂಟು ಗಂಟು ಹಿಡ್ಕೊಂಬಿಡತ್ತೆ. ಅದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊತ ತಿರುಗಿಸ್ತಾ ಇರಬೇಕು. ನೋಡಿ, ಈ ಥರ ನೀರು ಜಾಸ್ತಿ ಅಂತ ಅನಿಸಲ್ಲ, ಅನ್ಸಿದ್ರೂ ಅದು ಕುದೀತಾ ಇದ್ದರೆ ನೀರು ಅನ್ನೋದು ಹೀರ್ಕೊಂಬಿಡತ್ತೆ. ಆ ಥರ ಸ್ವಲ್ಪ ಹೊತ್ತು ನೀರಲ್ಲಿ ಕುದಿದ್ರೇ ನಮಗೆ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ. ಒಂದೊಂದು ಆ ಥರ ಒಂಥರ ರವೆ ರವೆ ಥರನೇ ಇರುತ್ತಲ್ವ, ನೀರು ಜಾಸ್ತಿ ಆಗದೆ ಇದ್ರೇ ರವೆ ರವೆ ಥರ ಇರೋದು. ನೋಡಿ, ಇವ ಈ ಥರ ಒಂದು ಹತ್ರ ಬರ್ತಾ ಇದೆಯಲ್ಲ, ನೀ ನಮಗೆ ಕುದಿದಷ್ಟು ನೀರು ಹೀರ್ಕೊಂಬಿಡತ್ತೆ, ರವೆ ಅನ್ನೋದು ನೀರನ್ನ ಹೀರ್ಕೊಂಬಿಡತ್ತೆ. ಅದಕ್ಕೆ ನೋಡಿಕೊಂಡು ನಾವು ಒಂದು ಗ್ಲಾಸು ರವೆ ಹಾಕಿದ್ರೆ ಎರಡು ಗ್ಲಾಸ್ ನೀರು ಥರ ಆ ಥರ ಹಾಕ್ಕೋಬೇಕು. ಇವಾಗ ಅದು ಈ ಥರ ತರಕಾರಿ ಇದೆಲ್ಲ ಜಾಸ್ತಿ ಹಾಕಿದ್ರು ಅದಕ್ಕೂ ಎಲ್ಲ ಆಗೋ ಥರ ನೀರು ನೋಡಿಕೊಂಡು ಹಾಕ್ಕೋಬೇಕು. ನೋಡಿ, ಇದು ನಾವು ಈ ಥರ ಅಂದರೆ ಬಿಟ್ಬಿಟ್ರೆ ಅಡ ಹಿಡಿದು ಬಿಡುತ್ತೆ. ಈ ಥರ ಕಲಿಸ್ತಾ ಇದ್ದರೆ ಅದು ಒಂದು ಹತ್ರ ಬರುತ್ತೆ. ಆವಾಗ ರವೆ ಎಲ್ಲ ಹಸಿ ಹಸಿಯಾಗಿ ಒಳಗಡೆ ಎಲ್ಲ ಹಾಗೆ ಇರುತ್ತಲ್ವ, ಆ ಥರ ಏನೂ ಇರಲ್ಲ, ಚೆನ್ನಾಗಿ ಬರುತ್ತೆ. ಒಂದ್ಸಲ ಈ ಥರನೂ ಟ್ರೈ ಮಾಡಿ. ಮತ್ತು ಉದುರುದ್ರಾಗೂ ಇರುತ್ತೆ. ಅಂದರೆ ಈ ರವೆ ಗೋಧಿ ರವೆ ಆದರೆ ಉದುರುದ್ರಾಗೇ ಇರುತ್ತೆ. ಇದಕ್ಕಿಂತ ಸಣ್ಣ ರವೆ ಬರುತ್ತಲ್ವ, ಅದು ಸ್ವಲ್ಪ ಸ್ಮೂತ್ ಆಗಿಬಿಡತ್ತೆ ಅಲ್ವಾ. ಅದನ್ನು ನೋಡಿಕೊಂಡು ನಮಗೆ ನೀರನ್ನ ಹಾಕ್ಕೋಬೇಕು. ನೋಡಿ, ಈ ಥರ ಯಾವ ಥರ ಬಂದಿದೆ ಅಂತ ಚೆನ್ನಾಗಿದೆಯಲ್ಲ, ಆದರೆ ನನಗೆ ತಿನ್ನೋಕೆ ಇಷ್ಟ ಆಗಲ್ಲ. ಈ ಥರ ಮಾಡಿ ಹಾಗೆ ಇಟ್ಕೊಂಡಿದ್ದೆ. ಸಾಂಬಾರೂ ಇತ್ತು, ನನ್ನ ಮಗನಿಗೆ ರೈಸು ಮಾಡಿ ಕೊಟ್ಟಿದ್ದೆ. ನೋಡಿ, ಇವಾಗ ಒಬ್ಬ ಬಂದಿದ್ದಾನೆ ಅನ್ಎಕ್ಸ್ಪೆಕ್ಟೆಡ್ ಆಗಿ. ಅದಕ್ಕೆ ನಮ್ಮ ಚಿನ್ನ ನೋಡಿ ಬಂದ್ಬಿಟ್ಟಿದ್ದಾನೆ, ಇನ್ನು ವಾರದಿಂದ ಇಲ್ಲ ಅಂತ ಹೇಳಿಬಿಟ್ಟು ಯಾವ ಥರ ಇದು ಮಾಡ್ತಾಯಿದೆ ಅಂತ ನನಗೆ ಬಂದು ಬಂದು ಹೇಳ್ತಾ ಇದ್ದಾನೆ ನಮ್ಮ ಚಿನ್ನ. ನೋಡಿ ಬಂದಿದ್ದಾನೆ ಬಂದಿದ್ದಾನೆ ಅಂತ ಹೇಳಿಬಿಟ್ಟು. ನೋಡಿದ್ರಲ್ಲ ಅವ್ರಿಗೆ ಎಷ್ಟು ಪ್ರೀತಿ ಇದೆಯಾ. ಅವನು ಅಷ್ಟೇ, ಇವಾಗ ಮಲ್ಕೊಂಡಾಗ ಎಲ್ಲನೂ ಪಕ್ಕದಲ್ಲೆಲ್ಲ ಮಲ್ಕೊಂಡು ಎಲ್ಲ ಇದು ಮಾಡ್ತಾನೆ. ಆವಾಗೆಲ್ಲನೂ ನೋಡಿ ಇದು ಮಾಡ್ತಾ ಇರ್ತಾನೆ, ಎಲ್ಲ ಇಲ್ವೇ ಅವನು ಅಂತ ಹೇಳಿಬಿಟ್ಟು.
ಎಲ್ಲ.
ಆ ಥರ ನೋಡಿದ್ರಲ್ಲ, ಈ ಥರ ಇದೆ.
ನನ್ನ ಮಗ ಇವಾಗ ಹಾಸ್ಟೆಲಲ್ಲೇ ಇದ್ದೋಗ್ತಾ ಇದ್ದಾನೆ ಒಂದು ಒನ್ ವೀಕಿಂದ. ಅದಕ್ಕೋಸ್ಕರ ನೋಡಿ ಅಲ್ಲಿ ಬಂದಿದ್ದಾನೆ ಅಂತ ಅವನಿಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂತ. ಅಂದರೆ ಇವನೇನು ಊಟ ಅಲ್ಲೇ ತಿಂದು ಎಲ್ಲನೂ ಬಂದಿದ್ನಂತೆ, ಊಟ ಏನು ಬೇಡ ಅಂತ ಹೇಳಿ ಹೇಳ್ದ. ಹೇಳ್ದೆ ಅಲ್ವಾ, ಅನ್ಎಕ್ಸ್ಪೆಕ್ಟೆಡ್ ಅಂದರೆ ಹೇಳಿರಲಿಲ್ಲ ಬರ್ತೀನಿ ಅಂತ, ಏನೇನು ಬೇಕು ಎತ್ಕೊಂಡು ಹೋಗಬೇಕು ಅಂತ ಹೇಳಿಬಿಟ್ಟು ಹಾಗೆ ಬಂದಿದ್ದಾನೆ. ಇವಾಗ ಬಂದ್ಬಿಟ್ಟು ಸಾಟರ್ಡೇ ನೈಟ್ ಆಗಿರುತ್ತೆ.
ಎಲ್ಲ.
ಸ್ಯಾಟರ್ಡೇ ನೈಟ್ ಹೇಳಿದೆ ಅಲ್ವಾ, ಅಲ್ಲಿ ಫಂಕ್ಷನ್ ಆಗ್ತಾಯಿದೆ ಸ್ಕೂಲ್ ಹತ್ರ, ಸ್ಕೂಲ್ ಫಂಕ್ಷನ್ನು, ಹೋದರೆ ನಾನು ವಿಡಿಯೋ ಮಾಡಿ ಹಾಕ್ತೀನಿ ಅಂತ ಹೇಳ್ದೆ ಅಲ್ವಾ. ನೋಡಿ ಈ ಥರ ಎಲ್ಲನೂ ಡ್ಯಾನ್ಸು ಎಲ್ಲನೂ ಇತ್ತು, ಚೆನ್ನಾಗೇನೋ ಇತ್ತು. ಆದರೆ ಈ ಚಳಿಗಾಲ ಅಲ್ವಾ, ಸ್ವಲ್ಪ ಕೆರೆ ಎಲ್ಲನೂ ಸ್ವಲ್ಪ ಹತ್ರ ಇದೆ, ತುಂಬಾ ಚಳಿ ಆಗ್ತಾಯಿತ್ತು. ನನ್ನ ಮಗ ಎಲ್ಲ ವಿಡಿಯೋ ಮಾಡ್ತಾಯಿದ್ರೆ ಅದು ಕೈಯೇ ಶೇಕ್ ಆಗ್ತಾಯಿದೆ, ಅಷ್ಟು ಥರ ನಡುಗ್ತಾ ಇದ್ದ. ಸರಿ, ಊಟ ಎಲ್ಲ ತಿಂದಿದ್ದು ಎಲ್ಲ ಆಗಿದ್ದಾದಮೇಲೆ ಒಂದು ಟೆನ್ ಓ ಕ್ಲಾಕ್ ಆ ಥರ ಹೋಗಿದ್ದಿದ್ದು. ನಾನು, ನನ್ನ ಚಿಕ್ಕ ಮಗ ಮತ್ತು ನಮ್ಮ ತಂಗಿ, ತಂಗಿ ಮಗಳು, ಆ ಹುಡುಗಿ ಇದ್ರಲ್ವ, ಎಲ್ಲನೂ ಹೋಗಿದ್ದಿದ್ದು. ತುಂಬಾ ಫಂಕ್ಷನ್ ಏನೋ ತುಂಬಾ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿದ್ರು. ಇದು ಇದು ಬಂದ್ಬಿಟ್ಟು ತಪಸ್ವಿ ವಿದ್ಯಾಕೇಂದ್ರ ಅಂತ ಹೇಳಿಬಿಟ್ಟು. ಅಂದರೆ ನನ್ನ ದೊಡ್ಡ ಮಗ ಟೆಂತ್ ಅಲ್ಲೇ ಮುಗಿಸಿದ್ದು, ಆದರೆ ಚಿಕ್ಕ ಮಗನೂ ಏಯ್ತ್ವರೆಗೂ ಅಲ್ಲೇ ಓದಿದ್ದು. ಇವ್ ಮತ್ತೆ ನೆಕ್ಸ್ಟ್ ಚೇಂಜ್ ಮಾಡಿದ್ದು. ನೋಡಿ, ನಾನು ಒಂದು ಲಂಗ ಬ್ಲೌಸ್ನ ಸ್ಟಿಚ್ ಮಾಡಿದೆ ಅಂತ ಹೇಳಿದೆ ಅಲ್ವಾ. ನೋಡಿ, ಇಲ್ಲಿ ಮಧ್ಯದಲ್ಲಿ ಒಬ್ಬ ಹುಡುಗಿ ಹಾಕ್ಕೊಂಡಿದ್ದಾಳೆ, ಅದನ್ನೇ ಸ್ಟಿಚ್ ಮಾಡಿದ್ದು. ಇನ್ನೊಂದು ಆಲ್ಟ್ರೇಷನ್ ಮಾಡಿದ್ದು ಹಿಂದ್ಗಡೆ ಒಬ್ಬ ಹುಡುಗಿ ಹಾಕ್ಕೊಂಡಿದ್ದಾರೆ. ಆ ಥರ ಚೆನ್ನಾಗಿ ಮಾಡಿದ್ರು ಇವರು. ಈ ಗ್ರೂಪು ಸ್ವಲ್ಪ ಪರವಾಗಿಲ್ಲ, ಅಷ್ಟಷ್ಟು ಚೆನ್ನಾಗಿ ಮಾಡಿದರು. ಅಂದರೆ ಚಿಕ್ಕ ಮಕ್ಕಳಲ್ವ ಅದು, ಇನ್ನು ಈ ಕೆ ಈ ಡ್ಯಾನ್ಸ್ಗೋಸ್ಕರನೇ ಪ್ರಾಕ್ಟೀಸು ಮಾಡ್ತಾರೆ, ಅಷ್ಟು ಅಷ್ಟು ಮಾಡ್ತಾರಲ್ಲ, ಸ್ಟೇಜ್ ಫಿಯರ್ ಆ ಥರ ಏನೂ ಇಲ್ಲದೆ ಈ ಥರ ಆದರೂ ಮಾಡ್ತಾರಲ್ವ, ಎಷ್ಟು ಗ್ರೇಟ್ ಅಂತಲೇ ಅಂದ್ಕೋಬೋದು. ಆ ಥರ ನೋಡಿ. ಮತ್ತು ಇನ್ನು ಪುಷ್ಪ ಮೂವಿದು ಸಾಂಗು ಅದೂ ಅಷ್ಟೇ ಡ್ಯಾನ್ಸ್ ಎಲ್ಲ ಬರ್ತಾಯಿತ್ತು. ನೋಡಿ, ನನ್ನ ಮಗ ನಡುಗ್ತಾ ಇದ್ದಾನೆ, ಕ್ಯಾಮ್ರಾ ಶೇಕ್ ಆಗ್ತಾಯಿದೆ. ಅಂದರೆ ಚಳಿ ಅಲ್ಲಿ, ಇದು ಅದು ಬೇರೆ ಇದು ಮೋಡ ಮೋಡ ಥರ ಇತ್ತಲ್ವ, ಅದಕ್ಕೋಸ್ಕರ ಎಲ್ಲನೂ ಚಳಿ ತುಂಬಾ ಇತ್ತು. ಅದಕ್ಕೆ ಆ ಥರ. ಮತ್ತು ಇದೆಲ್ಲ ಆಗಿದ್ದಾದಮೇಲೆ ಬಂದ್ಬಿಟ್ವಿ. ಲೆವೆನ್ ಓ ಕ್ಲಾಕ್ ಆ ಥರ ಇದ್ವಿ, ಮತ್ತು ಬಂದ್ಬಿಟ್ವಿ. ಹೇಳ್ದೆ ಅಲ್ವ, ಇನ್ನೂ ಪ್ರೋಗ್ರಾಮೇನೋ ಇತ್ತು, ಆದರೆ ಸ್ವಲ್ಪ ಚಳಿ ಇತ್ತು, ಅದಕ್ಕೋಸ್ಕರ. ಇನ್ನು ಪೇರೆಂಟ್ಸು ಎಲ್ಲನೂ ಅವರವರ ಪೇರೆಂಟ್ಸು ಮತ್ತು ನೋಡೋರು ಎಲ್ಲರೂ ಬರ್ತಿ ಬಂದಿರ್ತಾರಲ್ಲ, ಈ ಕಡೆ ಎಲ್ಲನೂ ಜನರು ಎಲ್ಲರೂ ಇದ್ದರು. ಅದೇ ಬಂದವರು ಹೋಗಿ ನೋಡಿಕೊಂಡು, ಇಲ್ಲೇ ಊರ ಪಕ್ಕದಲ್ಲಿನೇ ಹತ್ರನೇ ಇತ್ತು ಊರಿಗೆ ನಮ್ಮ ಮನೆಗೆಲ್ಲನೂ, ಅದಕ್ಕೆ ಹೋಗಿ ಬಂದಿದ್ದಾಯಿತು. ನೋಡಿ, ನೋಡಿದ್ರಲ್ಲ ಫ್ರೆಂಡ್ಸು, ಈ ಥರ ಇತ್ತು ನನ್ನ ವಿಡಿಯೋ. I hope ನಿಮಗೆ ಇಷ್ಟ ಆಗಿದೆ ಅಂತೇಳಿ ಅಂದ್ಕೊಂಡಿದ್ದೀನಿ.